ಕೇಳಲಿಕ್ಕೆ ಬಂದಿರತಕ್ಕಂಥ ಎಲ್ಲಾ ಗೋ ಹಿರಿಯರನ್ನು, ಅಕ್ಕ ತಂಗಿಯರನ್ನು, ಎಲ್ಲಾ ಕಲಾವಿದರನ್ನು ಕೂಡ ನಮ್ಮ ಕಮಿಟಿ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಬಹಳಷ್ಟು ಮಾತನಾಡದೆ ಎರಡೇ ಎರಡು ಮಾತಿನೊಳಗ ನಮ್ಮ ಕಮಿಟಿ ನಿರ್ಣಯವನ್ನು ಹೇಳ್ತೀವಿ. ಅದಕ್ಕೆ ಮೊದಲನೇ ಮಾತು ಏನಪ್ಪಾ ಅಂತಂದ್ರ, ಎರಡೂ ಮೇಳವರು ನಾವು ಮಾಡ್ತಕ್ಕಂಥ ಕಮಿಟಿಗೆ ನಮ್ಮ ನಿರ್ಣಯಕ್ಕ ಎರಡೂ ಮೇಳವರು ಬದ್ಧರಾಗಿರ್ತೀರಿ ಅಂತೇಳಿ ನಿಮ್ಮ ನಿಮ್ಮ ದೇವರ ಬಂಡವಾಳವನ್ನು ನೀವು ಹಣೆ ಮೇಲೆ ಹಂಚ್ಕೋಬೇಕು. ಮತ್ತೆ ಎರಡೂ ಮೇಳಗಳಪ್ಪ ಅಂತಂದ್ರ, ಆಚೆ ಕಡೆ ಗಂಡ ಹಾಡ್ಲಿಕ್ಕೆ ಬಂದಾರಪ್ಪ ಅಂತಂದ್ರ ಅವರು ಪರಮಾತ್ಮನ ಸ್ವರೂಪದವರು, ಈಚೆ ಕಡೆ ಹೆಣ್ಣು ಮಕ್ಕಳಾಗಿ ಹೆಣ್ಣು ಹಾಡ್ಲಿಕ್ಕೆ ಬಂದಾರಪ್ಪ ಅಂತಂದ್ರೆ ಅವರು ಪಾರ್ವತಿ ಸ್ವರೂಪದವರು. ಈ ಪಾರ್ವತಿ ಪರಮಾತ್ಮರನ್ನು ಇಬ್ಬರೂ ಭೇದಿಲ್ಲ. ಯಾರು ತಪ್ಪದ ಯಾರು ಸರಿಯದ ಅಂತಕ್ಕಂಥ ನಿರ್ಣಯವನ್ನ ಅಚ್ಚುಕಟ್ಟಾಗಿ ನಮಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ, ಯಾರಿಗೂ ಅನ್ಯಾಯ ಮಾಡಲಾರ್ದೆ, ಯಾರಿಗೂ ಲೋಪದೋಷವನ್ನ ಮಾಡಲಾರ್ದೆ ಅಚ್ಚುಕಟ್ಟಾದ ನಿರ್ಣಯವನ್ನು ಕೊಡ್ತೀವಿ ಅಂತ ಗಜಾನನ ಸಾಕ್ಷಿಯಾಗಿ ನಾವು ಕೂಡ ಬಂಡಾರವನ್ನು ಹಚ್ಕೊತೀವಿ. ಆದ್ರೆ ನಾವು ಮಾತಾಡ್ತಕ್ಕಂಥ ಮಾತಿಗೆ ಯಾವ ಮಾತಿಗೂ ನೀವು ತದ್ವಿರುದ್ಧ ಮಾತಾಡೋದಿಲ್ಲ. ನಾವು ಹಾಕಿರ್ತಕ್ಕಂಥ ನಿರ್ಣಯಬದ್ಧವಾಗಿ ನಡೀತೀವಿ ಅಂತ ನೀವು ಇಬ್ಬರು ಬಂದು ಹಚ್ಕೊಳ್ತೇವೆ. ಮೊದಲನೇ ಮಾತು. ನೀವು ಎರಡೂ ಮೇಲೆ ಒಪ್ಪಿಕೊಂಡ್ರಪ್ಪ ಅಂತಂದ್ರೆ ನಾವು ನಿರ್ಣಯ ಹೇಳ್ತೀವಿ.
ಹೌದ್.
ಅದಕ್ಕ ನಿಮಗೆ ಹೆಂಗ್ ಒಪ್ಪಿಗೆ? ನಮ್ಮ ಕಮಿಟಿಗೆ ನಿಮಗೆ ಒಪ್ಪಿಗೆ ಐತೆ ಇಲ್ಲ ಅಂತ ನೀವು ಹೇಳ್ಬೇಕು. ನೀವು ನಾವು ಮಾಡ್ತಕ್ಕಂಥ ಕಮಿಟಿ ಒಪ್ಪಿಗೆ ಐತೆ ಅಥವಾ ಇಲ್ಲ ನೀವು ಹೇಳ್ಬೇಕು. ಇಲ್ಲ, ನಾವು ರೂಲ್ಸ್ ಹೇಳ್ತೀವಿ, ಅದಕ್ಕೆ ಒಪ್ಕೊಳ್ಳೇಬೇಕು. ಒಪ್ಕೊತೀವಿ ಅಂತ ನೀವು ನಾವು ಮಾಡ್ತಕ್ಕಂಥ ನಿರ್ಣಯಕ್ಕೆ ಬದ್ಧರಾಗಿ ನಡಿತೀವಿ ಅಂತ ಬಂದ್ರೆ ಬಿಟ್ರೆ ನಿರ್ಣಯ ಹೇಳೋಣ.
ಏನ?
ಎಲ್ಲಾರು ಹೇಳ್ತಾರೆ, ಆಮೇಲೆ ಅದನ್ನ ಕೇಳ್ರಿ ಇದನ್ನ ಕೇಳ್ರಿ ಜಗಳ ತೆಗಿತಾರೆ ಅಂತ ನಮ್ಮಲ್ಲಿಲ್ಲ.
ಹೌದ.
ನಾವು ಗುರು ಹೊಡೆದು ಅಂತಂದ್ರೆ ನಮ್ಮ ನಾಲಿಗಿಂದ ಮಾತು ಹೋಯ್ತಂದ್ರ ಆ ಮಾತಿನ ಪ್ರಕಾರ ಹೊತ್ತೇರೋ ಮಟ್ಟ ಬದ್ಧರಾಗೇ ಇರ್ತೀವಿ ನಾವು.
ಹೌದ.
ಎಲ್ಲೇ ಹೋದ್ರು ಹಂಗ ನಮ್ ಕೆಲಸ.
ಏನು ಗೊತ್ತಾಗಲ್ಲ ನಂಗೆ.
ಗೊತ್ತಾಗೋರಂಗಿಲ್ಲ ನಮಗೆ.
ಹಲೋ ಮಾಯಕ್ಕ.
ಗೊತ್ತಾದ್ರೆ ಎರಡೂ ಮೇಳವರು ಒಪ್ಪಿಗೆಯ ಮೇರೆಗೆ ಯಾಕಪ್ಪ ಅಂತಂದ್ರ ಇಲ್ಲಿ ನಾವು ಧಾರವಾಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿಸಿವಿ.
ಹಾ.
ಇಲ್ಲಿ ಕೂತಿರ್ತಕ್ಕಂಥ ನಿಮ್ಮದು ಸಣ್ಣ ಸಭೆ ಕಾಣಬಹುದು. ಈ ಸಣ್ಣ ಸಭೆ ಒಳಗ ಎಲ್ಲಾ ಕಲಾವಿದರು ಇದಾರೆ. ನಮ್ಮ ಸಂಜ್ಞಾಗಳನ್ನ ಆಟ ಮಾಡ್ತಕ್ಕಂಥ ಸಂಜ್ಞಾನ ಪಾತ್ರ ಮಾಡುವಂತ ಶ್ರೇಷ್ಠ ಕಲಾವಿದರು ಇಲ್ಲಿದ್ದಾರೆ. ಅದೇ ರೀತಿ ಪಾರಿಜಾತ ಮಾಡುವಂತ ಕಲಾವಿದರು ಇಲ್ಲಿ ಕೂತಾರೆ. ಡೊಳ್ಳಿನ ಹಾಡಿಕೆ ಮಾಡತಕ್ಕಂಥವ್ರು ಹಿಂದೆ ಎಷ್ಟೋ ಮಂದಿ ಹೊರದೇಶಿ ನಾದೇಶಿ ಒಪ್ಪಾದ ಮಾಡತಕ್ಕಂಥ ಕಲಾವಿದರು ಇಲ್ಲಿ ಕೂಡ್ಯಾರ. ಅದಕ್ಕಾಗಿ ಎಲ್ಲರಿಗೂ ಸ್ವಾಗತದೊಂದಿಗೆ ನಮ್ಮ ಕಮಿಟಿ ನಿರ್ಣಯ ಹೆಂಗದಪ್ಪ ಅಂತಂದ್ರೆ, ಯಾಕಪ್ಪ ಅಂತಂದ್ರೆ ಎರಡೂ ಮೇಳವರು ಬಂಡಾರ ಹಿಡಿಯುವಾಗ ಮುಂಚೆ ನೀವು ಹೇಳಿದ್ರಿ, ನಮಗೆ ನಿರ್ಣಯ ಹೇಳಿದ್ರೆ ಚಲೋ ಆಕತ್ರಿ, ನಾವು ಬಂದ್ರೆ.
ಇರ್ತೀವಿ. ಆದ್ರೆ ನಾವು ಅಂತ ನಿರ್ಣಯವನ್ನ ಅಂತ ಕಮಿಟಿಯನ್ನ ಯಾವಾಗೂ ಮಾಡಿಲ್ಲ ಅಂತೇಳಿ ನಾವು ಯಾರಿಗೂ ಹೇಳಕ್ ಹೋಗ್ಲಿಲ್ಲ. ಒತ್ತಾಯಪೂರ್ವಕವಾಗಿ ಬಂದ್ರೆ ಕೊಡ್ತೀವಿ, ಇಬ್ಬರು ಬಂದವರು ಈಗಲೂ ನನ್ನ ಕಮಿಟಿಗೆ ನೀವು ಇಬ್ಬರು ಬದ್ಧರಾಗಿರ್ತೇವೆ ಒಪ್ಕೊಂಡಿರ್ತಕ್ಕಂಥ ಮಾತೈತಿ. ಅದಕ್ಕೆ ಬಹಳಷ್ಟು ಮಾತಾಡ್ಕೊತ ಕೊಂಡು ಅಂತ ಅವಕಾಶ ಇಲ್ಲ. ಎರಡೂ ಮೇಳವು ಏನಪ್ಪಾ ಅಂತಂದ್ರೆ 18 ಪುರಾಣದಲ್ಲಿ ಹಾಡಬೇಕು, 18 ಪುರಾಣದಲ್ಲಿ ಮಾತಾಡಬೇಕು. ಎರಡೂ ಮೇಳವರು ಮಾತನಾಡ್ತಕ್ಕಂಥ ಮಾತಿಗೆ ಪುರಾಣ ತಕ್ಕವಾಗಿ ಬದ್ಧರಾಗಿರ್ಬೇಕು. ಯಾವುದೇ ಶಬ್ದವನ್ನ ಮಾತಾಡಿ ನಾ ಶಬ್ದ ಅಂದಿಲ್ರಿ ಅಂತಂದ್ರೆ ನಾವು ಬಿಡಂಗಿಲ್ಲ. ಯಾಕಂತಂದ್ರೆ ಇಲ್ಲಿ 3 ಮಂದಿ ಯೂಟ್ಯೂಬ್ನವ್ರನ್ನ ಕೂಡಿಸಿ ಮುಂದ್ಗಡೆ ಅಣ್ಣಾರು ನಿಮ್ಮ ಕೈ ಮುಗಿದು ಹೇಳ್ತೀನಿ, 3 ಮಂದಿ ಯೂಟ್ಯೂಬ್ನವರಿಗೆ ಇವ್ರು ಮಾತಾಡ್ತಕ್ಕಂಥ ಒಂದು ಶಬ್ದ ಮಿಸ್ ಮಾಡಬಾರ್ದು. ಯಾಕಂತಂದ್ರೆ ಕೆಲವೊಂದು ನಾಡುಗಳು ನೋಡಿ ನಾವು ಆ ಊರಾಗ ಜಗಳ ಆಗತ್ತಿ, ಈ ಊರಾಗ ಜಗಳ ಆಗತ್ತಿ, ಇಲ್ಲಿ ಕದನ ಆಗತ್ತಿ, ಅಲ್ಲಿ ಕದನ ಆಗತ್ತಿ, ಅಲ್ಲಿ ಶಬ್ದ ತಂದು ಇಲ್ಲಿ ಯಾವುದೂ ಮಾತಾಡಂಗಿಲ್ಲ. ಮೊದಲನೇ ಮಾತು, ಎಲ್ಲೋ ಜಗಳ ಆಗಿರ್ಲಿ, ಎಲ್ಲೋ ನಿಮ್ಗೆ ಏನೇ ಆಗಿರ್ಲಿ ಒಪ್ಪು, ನೀವರ ಸೋಲುವರ ನೀವರ ಗೆಲುವರ, ನೀವರ ಸೋಲುವರ ನೀವರ ಗೆಲುವರ, ನಾವು ಗೊತ್ತಿಲ್ಲ. ಬಟ್ ಇಲ್ಲಿ ಏನೈತಿ, ಇನ್ನು ಮ್ಯಾಲೆ ಏನು ಪ್ರಾರಂಭ ಆಕತಿ ಅವೇ ಶಬ್ದಗಳ ನಿರ್ಣಾಯಕ ಬರ್ತವೆ. ಹಿಂದಿನ ಯಾವುದೇ ಶಬ್ದಗಳಾಗ್ಲಿ ಯಾವುದೇ ಮಾತುಗಳಾಗ್ಲಿ ಈ ಸ್ಟೇಜ್ ಮೇಲೆ ಮಾತಾಡಂಗಿಲ್ಲ. ಅದಕ್ಕೆ ಎರಡೂ ನಾವು ಹಿನ್ನೆಲೆ ಮಾತಾಡ್ತಕ್ಕಂಥವ್ರಾಯ್ತು, ಗುರುವಿನ ಸ್ಥಾನವಾಗಿ ನಿಂತು ಮಾತಾಡ್ತಕ್ಕಂಥವ್ರಾಯ್ತು. ತಮ್ಮ ಮಾತಿಗೆ ಪುರಾಣಬದ್ಧವಾಗಿತ್ತಪ್ಪ ಅಂತಂದ್ರೆ ಮಾತ್ರ ಆ ಮಾತನ್ನ ಮಾತಾಡ್ರಿ, ಇಲ್ಲದ್ರೆ ಇನ್ನೊಂದು ಮಾತುಗಳನ್ನ ಫಾಲ್ತು ಮಾತುಗಳನ್ನ ಈ ಸ್ಟೇಜ್ ಮೇಲೆ ಮಾತಾಡಕ್ ಹೋಗಬೇಡ್ರಿ. ಮತ್ತೆ ನೀವು ಕೆಲವು ಮಾತಾಡೋರು ಎಷ್ಟು ಹಾಯಿಸಿ ಮಾಡ್ಬೇಕು, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ರಿ. ಹೆಚ್ಚಿಗೆ ಮನಸ್ಸಿಗೆ ನೋವಾಗುವಂತ, ಸಭೆಗೆ ನೋವಾಗುವಂತ ಮಾತುಗಳನ್ನ ಆಡಬೇಡ್ರಿ ಅನ್ನೋಂಥದ್ದು ವಿನಂತಿ ಐತಿ. ಅದರ ಜೊತೆಗೆ ಎರಡೂ ಮೇಳಗಳು ಕೇವಲ 40 ನಿಮಿಷದೊಳಗೆ ಪಾಳೆ ಮುಗಿಸ್ಕೊಡ್ಬೇಕು. ಮಾತಾಡೋದಾಯ್ತು, ಹಾಡೋದಾಯ್ತು, ಗಂಟೆ ಹೊಡೆದಂಗೆ ಮುಗಿಸ್ಬೇಕು. ಆ ಕಮಿಟಿ ನಿರ್ಣಯಕ್ಕೆ ಬಂದ್ರೆ ಅಂತಂದ್ರೆ ಇದೇ ನಿಯಮ ನಮ್ಮದು. ನಾ ಪದೇ ಪದೇ ಬಂದು ನೀವು ಮೋಸರಿ, ನೀವು ಮೋಸರಿ, ನೀವು ಮಾತಾಡಬೇಡ, ನೀವು ಬಾರಿಸ್ಬೇಡ್ರಿ ಅಂತ ಹೇಳ್ಕೊತ ಕೊಂಡಾಕ ನಮ್ಮ ಕೈಲಿ ಆಗೋದಿಲ್ಲ. ನೀವು ಒಂದೇನ ಇದನ್ನ ಕೇಳ್ಕೊಳ್ತಾರೆ, ಇದೇ ಕೊನೆ ನಿರ್ಣಯ. 40 ನಿಮಿಷದೊಳಗೆ ನಿಮ್ಮ ಪಾಳೆ ಮುಗಿದಿರಬೇಕು. ಅದರ ಜೊತೆಗೆ ಪಾಳಕ್ಕೆ ಒಂದೊಂದು ಘರ್ಷಣೆ ಕೇಳಬೇಕು. ಘರ್ಷಣೆ ಅಂತ ಬರ್ಬೇಕಪ್ಪ ಅಂತಂದ್ರೆ ಇಲ್ಲೇನು ಕುತ್ತಾರ ಸಂಸಾರ ಮಾಡ್ತಕ್ಕಂಥ ನಾವೆಲ್ಲ ಕುಟುಂಬಸ್ಥರು, ನಾವೆಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು, ನಿಮ್ಗೆಲ್ಲರಿಗೂ ತಿಳಿಬೇಕು. ಈ ಶಬ್ದ ಹೋದ ಮನೆಯೊಳಗೆ ಅದರಂತೆ ನಡ್ಕೊಂಡಪ್ಪ ಅಂದ್ರೆ ಜೀವನ ಸಾರ್ಥಕ ಆಗಿರ್ಬೇಕು, ಜೀವನ ಉಪಯೋಗ ಆಗಿರ್ಬೇಕು. ಅಂತ ಘರ್ಷಣೆ ಕೇಳ್ಬೇಕು. ನಾವು ಹೆಸರು ಇಟ್ಟುಕೇಶಿಂದ ಅಲ್ಲಿ ಯಾರೋ ಒಬ್ರು ಅವ್ರ ಹೆಸರೇನ ಗಿಡ ಬಿಡ್ತ ಒಬ್ರು ಕೂತಿದ್ರು, ಒಬ್ಬೊಬ್ರು ಕೇಳ್ತಿರ್ತಾರೆ ಘರ್ಷಣೆ ಕೇಳಿನ ಅಂತ ಕೇಳ್ತಾರಲ್ಲ. ಅದಕ್ಕೆ ಅಂತ ಘರ್ಷಣೆ ಏನ್ ನಡೆಯಂಗಿಲ್ಲ. ಜೀವನಕ್ಕೆ ಉಪಯೋಗ ಆಗ್ಬೇಕು ಅಂತ ಘರ್ಷಣೆ ನಡೀಬೇಕು. ಆ ಘರ್ಷಣೆಗೆ ಹೊತ್ತು ಒಂದತನ ಘರ್ಷಣೆ ಒಳಗೆ ಯಾರು ಘರ್ಷಣೆ ಒಳಗೆ ಹೆಚ್ಚಿನ ಅಂಕವನ್ನು ಪಡಿತೀರಿ ಅವ್ರಿಗೆ 201 ರೂಪಾಯಿ ಒಂದು ಪುಷ್ಪದ ಹಾರ ಹೂವಪ್ಪ ಶಿವಪ್ಪ ಇಂದ್ರಿಯವರಿಂದ ಬಹುಮಾನ ರೂಪದಲ್ಲಿ ಅಲ್ಲಿ ಅದು ಘರ್ಷಣೆ ತಪ್ಪು ಹಾಕಿ ಪಾಯಿಂಟ್ ಮಾಡ್ಕೋದಲ್ಲ, ಘರ್ಷಣೆಗೆ ನೇರವಾಗಿ ಉತ್ತರ ಕೊಟ್ಟು ಯಾರು ಹೆಚ್ಚು ಆಗಿರ್ತೀರಿ ಅವರಿಗೆ ಮಾತ್ರ ಇರ್ತೈತಿ. ಬೆಳಗಿನ ಜಾವ ಮಠ 5 ಗಂಟೆ ಮಠ ಅವಕ್ಕ. ಅದರ ಜೊತೆಗೆ ಇಲ್ಲೆಲ್ಲರೂ ನೋಟ್ ಕಾಣ್ತಾವ ಸವಾಲಕ್ಕ. ನಮಗೆ ದಾರ ಕಟ್ಟಕ್ಕಾಗಿಲ್ಲ, ಅದಕ್ಕೆ ಸುಮ್ಮ ಕಟ್ಟಿವಿ. ನಿಮಗೆ ದಾರ ಕಟ್ಟಕ್ಕಾಗಲಿಲ್ಲ, ಅದಕ್ಕಾಗಿ ಈ ನೋಟ್ ಕಟ್ಟಿವಿ. ಈ ನೋಟುಗಳು ಹೆಂಗಪ್ಪ ಅಂತಂದ್ರ ಸವಾಲು ಕೆಲವು. ನೀವು 18 ಪುರಾಣದೊಳಗ ಸವಾಲುಗಳನ್ನ ಮಾಡಬೇಕು. ಸವಾಲು ಮಾಡಕ ಎಲ್ಲಾ ಕಡೆ ಸಾದಾ ಕಾರ್ಯಕ್ರಮಕ್ಕೆ ಬರೀ 18 ಸೆಟ್ ಗಲಗಲಿಯವರು ಬರೆದಿರ್ತಕ್ಕಂಥ 18 ಸೆಟ್ ಮಾತ್ರ ನಡೆಸ್ತಿರ್ತಾರೆ. ಆದ್ರೆ ನಾವು ಇಲ್ಲಷ್ಟು ಕೆಲವೊಂದು ಬುಕ್ಗಳನ್ನು ಹೆಚ್ಚಿಗೆ ಕೂಡಿಸ್ಕೊಂಡಿವಿ. ಅವು ಯಾವ ಬುಕ್ಕಪ್ಪ ಅಂತಂದ್ರ ಈ ನೀವು ಪ್ರಶ್ನೆ ಮಾಡಕ್ ನಡೀತಕ್ಕಂಥ ಬುಕ್ಕ ಗಲಗಲಿಯವರು ಬರೆದಿರ್ತಕ್ಕಂಥ 18 ಸೆಟ್ 18 ಬುಕ್ಕು, ಗಂಗಾಧರ ಶಾಸ್ತ್ರಿಯವರು ಬರೆದಿರ್ತಕ್ಕಂಥ ಶಿವಪುರಾಣಗಳು 12 ಭಾಗ, ಅದರ ಬುಕ್ 10 ಆಗ್ತಾವು. ಅದರಂತೆ ನಾರಾಯಣ ಶಾಸ್ತ್ರಿಯವರು ಬರೆದಿರ್ತಕ್ಕಂಥ ಪದ್ಮ ಪುರಾಣ ಮತ್ತು ಭವಿಷ್ಯ ಪುರಾಣ ಹೊಸ ಬಂದಿರಲ್ಲ ದೊಡ್ಡ ರೆಡ್ಡಿನು.
ಮಾವ.
ಆ ಹೊಸ ಬುಕ್ಕಿನೊಳಗ ಅಂದ್ರೆ 12 12 24, 12 3 36, ಈ ಒಂದು 18, 18 ಸೆಟ್ ಅಂದ್ರೆ ಇವು 36 ಬುಕ್ಕ.
ಚೆಸ್ಟ್ ನೋಡಿ ಕೊಡ್ತು ತಮ್ಮ. ಬೆಲ್ಲ ತೊಂಬ.
ಇದ್ರೊಳಗೆ ನೀವು ಸವಾಲು ಮಾಡಬೇಕು. ಸವಾಲಕ್ಕ ನೇರವಾಗಿ ಹೆಂಗದಪ್ಪ ಅಂತಂದ್ರ ಈಗೊಂದು ಸವಾಲು ಕೊಟ್ಟಿಪ್ಪ ಅಂತಂದ್ರ ಸವಾಲು ಚೀಟಿ ಒಯ್ಯಕ್ಕ ಮೊದಲು ಯಾರು ಉತ್ತರ ಹೊಡಿತೀರಿ ಅವ್ರಿಗೆ ಮಾಯಪ್ಪ ಶಂಕರ್ ಲತ್ತಿ ಅವರಿಂದ 101 ರೂಪಾಯಿ ಬಹುಮಾನ.
ಏ, ಬೆಲ್ಲ ತೊಂಬಾರ.
ಇನ್ನ ಅದೇ ರೀತಿ ನೋಟ್ ಬರ್ದಾವ. ಯಾರು ಸವಾಲು ಸಿಗುಗುರು ತಂತಂದು ಕೊಡ್ತಿಲ್ಲ, ಯಾರ್ಯಾರು ಹೆಂಗ ಕೊಡ್ತೀರಿ ಸವಾಲು ಮೊದಲು ಈಗ ಒಂದೇ ನೋಟ್ ಹೋಯ್ತು, 9 ಸವಾಲು ಒಂದು, 9 ಸವಾಲದೊಳಗೆ ಮತ್ತೆ ಯಾರು ಮೊದಲು ಕೊಡ್ತೀರಿ ಅವರಿಗೆ 101. ಹಿಂಗ 501 ರೂಪಾಯಿ ನಮ್ಮ ಅಡಿಯಪ್ಪ ನಿಂಗಪ್ಪ ಜಡ್ಡನವ್ರು ಕಟ್ಟಾರ. ಅದೇ ರೀತಿ ಇನ್ನುಳಿದ 500 ರೂಪಾಯಿ ನಮ್ಮ ಕಮಿಟಿ ವತಿಯಿಂದ. ಹಿಂಗ ನಾವಿಲ್ಲಿ 1100 ರೂಪಾಯಿ ನಿಮಗೆ ಸವಾಲಕ್ಕೆ ಕಟ್ಟಿವಿ, 201 ರೂಪಾಯಿ ಘರ್ಷಣೆಗೆ ಕಟ್ಟಿವಿ. ಸವಾಲುಗಳು ಹೆಂಗಿರ್ಬೇಕಪ್ಪ ಅಂತಂದ್ರೆ ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇರಬೇಕು, ಫಸ್ಟ್ ಲಾಸ್ಟ್ ಅದಕ್ಕೆ ಇರಬೇಕು. ಗಂಡಿನ ಹೆಸರು ಇಟ್ಟ 5 ಸವಾಲ, ಹೆಣ್ಣಿನ ಹೆಸರಿಟ್ಟ 5 ಸವಾಲ. ಆ ಗಂಡಿನ ಹೆಸರು ಬತ್ತಪ್ಪ ಅಂತಂದ್ರೆ ಯಾವ ಅನ್ನುವ ತಡಕಾಗಿರ್ಬೇಕು, ಹೆಣ್ಣಿನ ಹೆಸರು ಬತ್ತಪ್ಪ ಅಂತಂದ್ರೆ ಯಾವ ಆಗಿರ್ಬೇಕು. ಇದು ಮೊದಲಿಗೆ. ಇನ್ನು ಕೊನೆಯ ಶಬ್ದ ಅಡಕ ಮಾಡುವಾಗ ಅಕ್ಷರಕ್ಕನುಗುಣವಾಗಿ ಅಡಕನ್ನ ಮಾಡಿರ್ಬೇಕು, ಅಕ್ಷರ ವೈಸ್ ಅಡಕ ಮಾಡಿರ್ಬೇಕು. ನಡಬರಕ 2 ಅಥವಾ 2ಕ್ಕಿಂತ ಹೆಚ್ಚು ಶಬ್ದಗಳ ಗೋಚರ ಇರಬೇಕು. ಕನಿಷ್ಠ 2 ಶಬ್ದಗಳ ಗೋಚರ ಇರಬೇಕು. 2ಕ್ಕಿಂತ ಹೆಚ್ಚಿಗೆ ಎಷ್ಟೇ ಬೇಕಾದ ಶಬ್ದ ಇದ್ರು ನಮಗೆ ನಡೀತದೆ. ಇನ್ನ ಸವಾಲು ಹಾಕ್ತಕ್ಕಂಥ ಸವಾಲುಗಳೊಳಗೆ ಯಾವುದೇ ಚಿಹ್ನೆಗಳು ಬರಬಾರ್ದು.
ಗಣಪತಿ ಹೋದಾದ ಮೈಕ್ ಇದನ್ನ
ಅಲ್ಪ, ಕಾಮ, ದೀರ್ಘ ಯಾವುದೇ ಚಿಹ್ನೆಗಳ ಬರಕೂಡದು.
ಸುಮ್ಮನೆ ಹತ್ತಿರ ಇದಕ್ಕೆ
ನೇರವಾಗಿರ್ತಕ್ಕಂಥ ಸವಾಲುಗಳನ್ನ ಮಾಡಿ ಕೊಡ್ಬೇಕು.
ಮೈಕ್ ಐತೆ.
ಇನ್ನ ಸವಾಲು ಕೊಡ್ಲಿಕ್ಕೆ ನಿಮಗ ನಿಮಿಷ ಟೈಮಿಂಗ್, 40 ನಿಮಿಷ ಟೈಮಿಂಗ್ ಒಳಗೆ ಎರಡೂ ಮೇಳಗಳು ಸವಾಲುಗಳನ್ನ ನಮ್ಮ ಕಮಿಟಿ ಒಪ್ಪಿಸಬೇಕು. 40 ನಿಮಿಷ ಆದ ನಂತರ ಇಬ್ಬರು ಸವಾಲು ಕೊಟ್ಟಿರಪ್ಪ ಅಂತಂದ್ರೆ 40 ನಿಮಿಷ ಆದ ನಂತರ ಯಾರು ಮೊದಲು ಸವಾಲು ಕೊಡ್ತೀರಿ ಅವ್ರಿಗೆ 101 ರೂಪಾಯಿ. 40 ನಿಮಿಷ ಆದ ನಂತರ 40 ನಿಮಿಷದ ಒಳಗಡೆ ಇಬ್ಬರು ಮಂದಿ ಸವಾಲು ಬಂದಪ್ಪ ಅಂತಂದ್ರೆ ಇಲ್ಲ. 40 ನಿಮಿಷ ಆದ ನಂತರ ಸವಾಲು ಕೊಡ್ಲಿಲ್ಲಪ್ಪ ಅಂತಂದ್ರೆ ಅದ್ರೊಳಗೆ ಯಾರು ಮೊದಲು ತಂದು ಚೀಟಿ ಒಪ್ಪಿಸ್ತಾರೆ ಅವ್ರಿಗೆ 101 ರೂಪಾಯಿ ಇದೆ. ಅದಕ್ಕೆ ಎರಡೂ ಮೇಳವರು ಇನ್ನೊಂದು ವಿನಂತಿ ಏನಪ್ಪಾ ಅಂತಂದ್ರೆ ಆ ಕಡೆನೂ ಹಾಡೋರು ಮಾತಾಡೋರು, ಈ ಕಡೆ ಹಾಡೋರು ಮಾತಾಡೋರು ಇದ್ರು. ಒಂದು ಮ್ಯಾಲಿನೊಳಗ ಒಬ್ಬರೇ ಮಾತಾಡ್ಬೇಕು. ಈ ಕಡೆ ಹಾಡೋರು ಮಾತಾಡೋರು ಇಬ್ಬರು ಇಪ್ಪ ಅಂತಂದ್ರೆ ಒಬ್ಬರೇ ಮಾತಾಡ್ಬೇಕು. ಹಾಡೋರು ಮಾತಾಡೋದು ಹಾಡೋರ ಹಾಡೋದು ಮಾಡಿದ್ರು ನಡೀತದ, ಅಥವಾ ಹಾಡೋರೊಬ್ರು ಮಾತಾಡೋರೊಬ್ರು ಹಾಗೆ ನಡೀತದ. ಆದ್ರೆ ಯಾರು ಮಾತಾಡ್ತೀರಿ ಅವ್ರೊಬ್ಬರೇ ಮಾತಾಡ್ಬೇಕು, ಯಾರು ಹಾಡ್ತೀರಿ ಅವ್ರೊಬ್ಬರೇ ಹಾಡ್ಬೇಕು. ಎರಡು ಮ್ಯಾಲಿಗೆ ವಿನಂತಿ, ಅವಾಚ್ಯ ಶಬ್ದಗಳನ್ನ ಮಾತಾಡಬೇಡ್ರಿ, ಹಿಂದಿನ ಘಟನೆಗಳನ್ನ ಇಲ್ಲಿ ನೆನಪಿಸಕ್ಕೆ ಹೋಗಬೇಡ್ರಿ. ದಯಮಾಡಿ ಎರಡು ಮ್ಯಾಲಿಗೆ ವಿನಂತಿ ಐತಿ. ಇನ್ನ ಎರಡು ಮ್ಯಾಲಿಗೆ ನಿಮಗೆ ಟೈಮ್ ಸ್ಟಾರ್ಟ್ ಆಗಿದೆ. 40 ನಿಮಿಷದೊಳಗೆ ನಮಗೆ ಸವಾಲುಗಳು ಬರಬೇಕು. ಅದರ ಜೊತೆಗೆ ಇನ್ನ ಪಾಳೆ ಮುಗಿಸೋದು ಕೂಡ 40 ನಿಮಿಷದ ಒಳಗಡೆ ಪಾಳೆ ಮುಗಿಸಿ ಮುಗಿಸಿ ಸರ್ಜರಿ ಕಲಾ ತಂಡಕ್ಕೆ ಮತ್ತೆ ಎರಡು ಕಲಾವಂತರ ಸ್ಟೇ ಮಾಡ್ಬೇಕು. ವಿಷಯಕ್ಕೆ ಸ್ಟೇ ಮಾಡಿದ್ರಪ್ಪ ಅಂತಂದ್ರೆ ಈ ಪಾಳೆಯೊಳಗೆ ಮಾತಾಡೋ ವಿಷಯ ಮುಂದಿನ ಪಾಳಕ್ಕೆ ಮಾತಾಡೋಂಗಿಲ್ಲ. ಈ ಪಾಳೆಯೊಳಗೆ ಹೆಣ್ಣು ಮಗಂದು ಮಾತಾಡಿದ್ರಿ, ಗಂಡ ಮಗಂದು ಮಾತಾಡಿದ್ರೆ ಮುಂದಿನ ಪಾಳಕ್ಕೆ ಬೇರೆ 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 ಹೋಗ್ಬೇಕು. ಹಂತ ಹಂತವಾಗಿ ವಿಷಯಗಳ ವಿವರಣವಾಗಿ ತಿಳಿಬೇಕು. ಅದಕ್ಕೆ ಸಂದ ಸಂದಿಗೆ ವಿಷಯಗಳ ಪ್ರಸ್ತಾವನೆ ಮಾಡ್ಕೊತ ಹೋಗಿ ಅದರ ಜೊತೆಗೆ ಎಲ್ಲರನ್ನು ಮನರಂಜನೆ ಕೊಡೋದ್ರ ಜೊತೆಗೆ ತಿಳುವಳಿಕೆ ಬರ್ತಕ್ಕಂಥ ವಿಷಯಗಳು ಬರಲಿ ಅನ್ನತಕ್ಕಂಥ ಅಪೇಕ್ಷೆಯನ್ನಿಟ್ಟ ನಮ್ಮ ಕಮಿಟಿ ನಿರ್ಣಯವನ್ನು ಮುಗಿಸ್ತೀವಿ. ಅದಕ್ಕೆ ನಿಮ್ಮ ಪಾಳೆ ಪ್ರಾರಂಭ ಮಾಡಿ.
ಏ ಮಾಸ್ತರ, ಏ ಮಾಸ್ತರ, ಏ ಕ್ವಶನ್ ಎಟ್ ಐದು ಎಟ್ಟ?
ನೀವು 2-3 ದಿನ ನಿದ್ದೆ ಆಗಿರಿ, ಎಲ್ಲ ಕಡೆ ಬಾಕ್ಸಿಂಗ್ ಮಾಡ್ಬೇಕಾದ್ರೆ ನಿದ್ದೆ ಮಾಡ್ತೀರಿ, ಅದಕ್ಕಾಗಿ ಬಿಟ್ಬಿಟ್ಟಿವಿ ನಾವು.
ಏ ಕ್ವಶನ್ ಎಟ್ ಇದೆ? ಏ ಮಾಸ್ತರ, ಏ ಕ್ವಶನ್ ಎಟ್ ಐದು ಹತ್ತು ಹತ್ತು ಐದು ಕ್ವಶನ್ ಎಟ್ ಐದು ಹತ್ತು.
ಹಲೋ ಹಲೋ
ಹ್ಞೂ, ಹೇಳೋದು ಮತ್ತೆ.
ಅಲ್ಲ.
ಅವ್ರ ವಿಚಾರ ಅಂತ ವಿಚಾರ.
ಏ ಅಣ್ಣ, ಹೊಳಸನ್ ಸೌಂಡ್ ಹತ್ತ ಕಡೆ.